ಏನ್ರಿ ಇದು INDIGO ಏರ್ಲೈನ್ಸ್ ರಗಳೆ? ಇನ್ನೂ ಕೂಡ ಮುಗ್ದಿಲ್ಲ, ಮುಗಿಯುವ ಲಕ್ಷಣ ಕೂಡ ಕಾಣ್ತಿಲ್ಲ. ಇದೀಗ INDIGO ವಿಮಾನಯಾನ ಸಂಸ್ಥೆಯ ಬೇಜವಾಬ್ದಾರಿ ಅವ್ಯವಸ್ಥೆ ಪ್ರಯಾಣಿಕರು ಹಿಡಿ ಶಾಪ ಹಾಕ್ತಾ ಇದ್ದಾರೆ, ಮಾನಸಿಕವಾಗಿ ಕಿರಿಕಿರಿ ಅನುಭವಿಸ್ತಾ ಇದ್ದಾರೆ. ಈ ಬಗ್ಗೆ ಸಾಮಾಜಿಕ ಕಾರ್ಯಕರ್ತೆ ಸುರಯ್ಯ ಅಂಜುಮ್ INDIGO ಕಂಪನಿಯ ಈ ದೊಂಬರಾಟದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ನಿನ್ನೆ ಡಿಲ್ಲಿಯಿಂದ mangalore ಗೆ ಬರಬೇಕಾದಂತಹ ವಿಮಾನ ಏನು ಐದೂವರೆಗಿದ್ದಂತಹ ವಿಮಾನ ಅರ್ಧ ಗಂಟೆ ಮುಂಚೆ ಹೇಳ್ತಾರೆ ಫ್ಲೈಟ್ ಇಲ್ಲ, ಕ್ಯಾನ್ಸಲ್ ಆಗಿದೆ ಅಂತ. Flight fare round trip thirty three thousand pay ಮಾಡಿದ್ದೀವಿ, ಬಟ್ ಫ್ಲೈಟ್ಸ್ ಇಲ್ಲ ಫ್ಲೈಟ್ಸ್ ಇಲ್ಲ. ಸರಿ, ಹೆಂಗೂ ಒದ್ದಾಡ್ಕೊಂಡು ಗೋವಾಗೆ ಒಂದು ಫ್ಲೈಟನ್ನು ಕ್ಯಾಚ್ ಮಾಡ್ಕೊಂಡಿವಿ. ಟರ್ಮಿನಲ್ ಒನ್ನಿಂದ ಟರ್ಮಿನಲ್ ಟೂಗೆ ಕಳಿಸ್ತಾರೆ, ಹತ್ರ ಹತ್ರ ಮೂವತ್ತು ನಿಮಿಷ ದೂರ ಇದೆ. ಒಂದು ಟಿಕೆಟ್ ಕೊಡೋಕ್ಕೂ ಸುಮಾರೊಂದು ಮುನ್ನೂರು ಜನ ಇರುವಂತಹ ಕ್ಯೂನಲ್ಲಿ ನೂಕು ನುಗ್ಲು ಮಾಡ್ಕೊಂಡು ಕೇಳ್ಕೊಳ್ಬೇಕು. ಯಾವುದೇ ಅಪ್ಡೇಟ್ಸ್ ಇಲ್ಲ, ಏರ್ಲೈನ್ಸ್ ಅವ್ರು ಕರೆಕ್ಟಾಗಿ ಗೈಡ್ ಗೈಡ್ಲೈನ್ ಮಾಡಲ್ಲ. ಫ್ಲೈಟು ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ರೆ ಕ್ಯಾನ್ಸಲ್ ಆದಂತಹ ಫ್ಲೈಟ್ಗೆ ಆಲ್ಟರ್ನೇಟಿವ್ ಆಗಿ ಏನೂ ಮಾಡಿಕೊಡಲ್ಲ. karnataka ದ ಯಾವುದೇ ಏರ್ಪೋರ್ಟ್ಗೆ ಟಿಕೆಟ್ ಕೊಡಿ ನಾವು ಹೋಗ್ತೀವಿ ಅಂತ ಹೇಳಿದ್ರೆ ಸೀಟ್ಸ್ ಅವೈಲೇಬಲ್ ಇಲ್ಲ ಅಂತಾರೆ, ನಾಳೆ ಬನ್ನಿ ಅಂತಾರೆ. ನಾಳೆ ಶೋರಾಗಿ ಫ್ಲೈಟ್ ಫ್ಲೈ ಆಗುತ್ತಾ ಅಂತ ಹೇಳಿದ್ರೆ ಅದಕ್ಕೆ ಅಶ್ಯೂರೆನ್ಸ್ ಕೊಡಲ್ಲ. ಇನ್ನೊಂದೇನು ಥಿಂಕ್ ಅಂತ ಹೇಳಿದ್ರೆ, ನಾವು ಉಳ್ಕೊಳ್ಬೇಕಾದ್ರೆ ಡೆಲ್ಲಿ ಅಲ್ಲಿ ಮತ್ತೆ ಉಳ್ಕೊಳ್ತೀವಿ ಅಂತ ಹೇಳಿದ್ರೆ ಇವ್ರು ಯಾವುದೇ ರೀತಿ ಫೆಸಿಲಿಟಿ ಕೊಡಲ್ಲ. ಸ್ವಂತ ದುಡ್ಡಲ್ಲಿ ನಾವೇ ಹೋಟೆಲ್ಗಳನ್ನ ಮಾಡಿಕೊಂಡು ನಾವೇ ಫುಡ್ಗಳನ್ನ ಬೇರ್ ಮಾಡ್ಕೊಳ್ಬೇಕು. ತರ್ಟಿ ತ್ರೀ ತೌಸಂಡ್ ಪೇ ಮಾಡಿ ಟಿಕೆಟ್ ಬುಕ್ ಮಾಡಿದ್ರು ಕೂಡ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ ಒಂದು ವಾಟರ್ ಬಾಟಲ್ಗೆ INDIGO ಏರ್ಲೈನ್ಸ್ನವರು. ಕಾಂಪ್ಲಿಮೆಂಟ್ರಿ ಆಗಿ ಒಂದು ಗ್ಲಾಸ್ ನೀರು ಕೊಡೋ ಯೋಗ್ಯತೆ ಕೂಡ ಇವ್ರಿಗಿಲ್ಲ. ಏರ್ಪೋರ್ಟು ಡೆಲ್ಲಿ ಏರ್ಪೋರ್ಟ್ ಹೇಗಿತ್ತು ಅಂತ ಹೇಳಿದ್ರೆ ಲಿಟ್ರಲಿ ಫಿಶ್ ಮಾರ್ಕೆಟ್ ಫೀಲ್ ಆಯಿತು ನನಗೆ, ತರಕಾರಿ ಮಾರ್ಕೆಟ್ ತರ ಇತ್ತು. ಎಲ್ಲರೂ ಬ್ಯಾಗೇಜ್ ಕಲೆಕ್ಟ್ ಮಾಡೋರು ಒಂದ್ ಕಡೆ, ಏನು ರೋಗಿಗಳು ಪಾಪ ಎಮರ್ಜೆನ್ಸಿಗೆ ಏನೋ ಟ್ರೀಟ್ಮೆಂಟಿಗೆ ಬಂದವರು ವಾಪಸ್ ಹೋಗಕ್ ಒದ್ದಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಏಜ್ ಆದವರು, ಗರ್ಭಿಣಿಯರು, ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡವರು ಮೂರ್ ಮೂರ್ ದಿನದಿಂದ ಏರ್ಪೋರ್ಟ್ ಅಲ್ಲೇ ಇದ್ದಾರೆ. ಕಾಂಪ್ಲಿಮೆಂಟ್ರಿ ಆಗಿ ಏನೂ ಕೊಡ್ತಾ ಇಲ್ಲ ಇವರು, ರೂಮ್ ಕೊಡ್ತಾ ಇಲ್ಲ, ಸ್ಟೇ ಕೊಡ್ತಾ ಇಲ್ಲ, ಫುಡ್ ಕೊಡ್ತಾ ಇಲ್ಲ. ಕೇಳಿದ್ರೆ ನಮ್ಗೇನು ಗೊತ್ತಿಲ್ಲ, ನಾಳೆ ಫ್ಲೈಟ್ ಇದೆಯಾ ಇಲ್ವಾ ಗೊತ್ತಿಲ್ಲ, ಹದಿನೆಂಟನೇ ತಾರೀಕುವರೆಗೆ ಇರಿ ಅಂತಾರೆ. ಆಯ್ತು, ಗೋವಾ ಏಳು ಗಂಟೆಗೆ ಫ್ಲೈಟ್ ಇದೆ ಅಂತ ಹೇಳಿ ಫ್ಲೈ ಆಗಿರೋದು ಹನ್ನೆರಡು ಗಂಟೆಗೆ ರಾತ್ರಿ, ಮಿಡ್ ನೈಟ್ ಎರಡು ಗಂಟೆಗೆ ಗೋವಾಗೆ ರೀಚ್ ಆದ್ರೆ ಬೈ ರೋಡ್ mangalore ಗೆ ಹೋಗಕ್ಕೆ ಏನು ಟ್ರಾನ್ಸ್ಪೋರ್ಟ್ ಇಲ್ಲ, ಬೈ ರೋಡು ಹೋಗಕ್ಕಿಲ್ಲ, ಬೈ ಏರು ಹೋಗಕ್ಕಿಲ್ಲ. ಈ ರೀತಿಯಾಗಿರುವಂತಹ ಏರ್ಲೈನ್ಸ್ಗಳು ಯಾಕೆ ಫ್ಲೈಟ್ ಇದೆ ಅಂತ ಶೋ ಮಾಡಿ ಟಿಕೆಟ್ಗಳನ್ನ ಬುಕ್ ಮಾಡ್ಕೊಳ್ತಾರೆ?
ಏರ್ಲೈನ್ಸ್ ಕೊಟ್ಟಿರುವಂತಹ ಗೈಡ್ಲೈನ್ಸ್ ಅನ್ನ ಇವ್ರಿಗೆ ಫುಲ್ಫಿಲ್ ಮಾಡಿಲ್ಲ ಅಂದ್ರೆ ಫ್ಲೈಟ್ ಅನ್ನ ಸ್ವಲ್ಪ ದಿನಗಳ ಕಾಲ ಬಂದ್ ಮಾಡಲಿ, ಇದು ಬೆಸ್ಟ್ ಸಜೆಷನ್. ಇನ್ನೊಂದು, ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರ, ನಾಗರಿಕರು ಇಷ್ಟೊಂದು ಕಷ್ಟದಲ್ಲಿದ್ದಾರೆ. ಏರ್ಪೋರ್ಟು ಲಿಟ್ರರಿ ಮಕ್ಕಳು ಬ್ಯಾಗೇಜ್ ಅನ್ನ ತುಂಬಿಕೊಂಡು ಕಷ್ಟ ಪಡ್ತಾ ಇದ್ದಾರೆ. ಕಣ್ಣು ಮುಚ್ಕೊಂಡು ಕುಳಿತುಕೊಂಡಿರುವಂತಹ ಸರ್ಕಾರಕ್ಕೆ ಪ್ರಶ್ನೆ ಕೇಳೋರು ಯಾರು ಇಲ್ಲ ತರ ಆಗಿದೆ. ಯಾಕಂತ ಹೇಳಿದ್ರೆ ಅಲ್ಲಿರುವಂತ ನಾಗರಿಕರ ಒದ್ದಾಟ ನೋಡಿ ಆದ್ರೂ ಆ ಏರ್ಲೈನ್ಸ್ ಅನ್ನ ಬಂದ್ ಮಾಡಿ, ದಯವಿಟ್ಟು ಸ್ವಲ್ಪ ಕಾಲಕ್ಕಾದ್ರೂ ಸರಿಯಾಗೋರೆಗಾದ್ರೂ ಬಂದ್ ಮಾಡಿ. ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದುಕೊಂಡು ಈ ರೀತಿ ಆಗ್ತಾ ಇದ್ರೆ ಕೇಂದ್ರ ಸರ್ಕಾರ ಅದಕ್ಕೆ ಉತ್ತರಿಸ್ತಾ ಇಲ್ಲ, ಏರ್ಲೈನ್ಸ್ನವ್ರು ಉತ್ತರಿಸ್ತಾ ಇಲ್ಲ. ಯಾಕೆ ಕೇಂದ್ರ ಸರ್ಕಾರಕ್ಕೆ ಏನು ಗ್ರಾಹಕರ ಏನು ನಾಗರಿಕರ ಕಷ್ಟ ಗೊತ್ತಾಗ್ತಾ ಇಲ್ವಾ? ಏರ್ಲೈನ್ಸ್ಗಂತೂ ಗ್ರಾಹಕರ ಯಾವುದೇ ಕಷ್ಟ ಗೊತ್ತಾಗ್ತಾ ಇಲ್ಲ. ಇದಕ್ಕೆಲ್ಲ ಮೂಲ ಸಮಸ್ಯೆ ಏನಂತ ಹೇಳಿದ್ರೆ, ನಮ್ ಫ್ಲೈಟ್ ಕ್ಯಾನ್ಸಲ್ ಆಗ್ತಿದೆ, ನಮ್ಗೆ ಕರೆಕ್ಟಾಗಿ ಅಕೊಮಡೇಷನ್ ಸಿಗ್ತಾ ಇಲ್ಲ, ನಮ್ಗೆ ಕರೆಕ್ಟಾಗಿ ಫುಡ್ ಸಿಗ್ತಾ ಇಲ್ಲ. ಏರ್ಲೈನ್ ನಲ್ಲಿ ಓಡಾಡೋರು ಎಲ್ಲರೂ ಅಗರ್ಭ ಶ್ರೀಮಂತರಾಗಿರೋದಿಲ್ಲ. ಕೆಲವರೊಬ್ರು ಎಮರ್ಜೆನ್ಸಿಗೆ ಏರ್ಲೈನ್ಸ್ಗಳನ್ನ ಪಿಕ್ ಮಾಡಿರ್ತಾರೆ. ಅಂಥವ್ರು ಪಾಪ ಆ ಏರ್ಪೋರ್ಟ್ ನಲ್ಲಿ ಫುಡ್ ಕಾಸ್ಟ್ಲಿ, ಏರ್ಪೋರ್ಟ್ನ ಅಕ್ಕಪಕ್ಕ ಇರುವಂತಹ ರೂಮ್ಗಳು ಕಾಸ್ಟ್ಲಿ, ಅವ್ರುಗಳು ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ಸಂಬಂಧಪಟ್ಟ ಇಲಾಖೆ ಯಾವುದಕ್ಕೂ ಉತ್ತರ ಕೊಡ್ತಾ ಇಲ್ಲ. ತಾತ್ಕಾಲಿಕ ಪರಿಹಾರ ಏನು ಅಂತ ಹೇಳಿದ್ರೆ, ಕೆಲ ದಿನಗಳ ಕಾಲ INDIGO ಫ್ಲೈಟ್ ಅನ್ನೇ ಬಂದ್ ಮಾಡಿಬಿಡಿ, ಇದೇ ಸೂಕ್ತ ಪರಿಹಾರ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಮೂಲ ಸಮಸ್ಯೆ ಏನು ಅಂತ ಹೇಳಿದ್ರೆ, ಅಲ್ಲಿರುವಂತಹ ಗ್ರಾಹಕ ಗ್ರಾಹಕರಿಗೆಲ್ರಿಗೂ ತೊಂದರೆ ಆಗ್ತಾ ಇದ್ರು ಕೂಡ ಎಲ್ಲಿ ನಾವು ಮಾತಾಡಿದ್ರೆ ನಮ್ಮ ಮೇಲೆ ಕೇಸ್ ಆಗುತ್ತೋ, ಯಾವುದೋ ಬೇರೆ ರಾಜ್ಯದಲ್ಲಿ ನಮ್ಮ ಮೇಲೆ ಕೇಸ್ ಆಗ್ಬಿಟ್ಟು ಇನ್ಯಾರಿಗ್ ಬೇಕು ಈ ತಲೆ ಬಿಸಿ, ಈ ರೀತಿ ಯೋಚನೆ ಮಾಡೋರು ಇದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ಈ ಸಮಸ್ಯೆಗಳನ್ನ ಸಮಸ್ಯೆಗಳಿಗೆ ಕರೆಕ್ಟಾಗಿ ಮಾತಾಡ್ಲಿಕ್ಕೆ ನಮ್ಗೆ ವಾಕ್ ಸ್ವಾತಂತ್ರ್ಯನೂ ಇಲ್ಲದ ತರ ಆಗಿದೆ.
ಇದೇ ವಿಚಾರವಾಗಿ sanmarga ಪ್ರತಿನಿಧಿಯೊಂದಿಗೆ ಎಕ್ಲಾಸ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಇದರ ಮಾಲೀಕರು ನಮ್ಮೊಟ್ಟಿಗೆ ಮಾತಾಡಿದ್ದಾರೆ. ಈ ಒಂದು ವಿಷಯವಾಗಿ ಮಾತಾಡಿದ್ದಾರೆ. ಏನು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಇತ್ತೀಚೆಗೆ ನಮ್ಮ ಒಂದು ಉಮ್ರಾ ಯಾತ್ರಾರ್ಥಿಗಳ ತಂಡ Mangalore ಇನಿಂದ ಮುಂಬೈ ಮುಖಾಂತರ ಜಿದ್ದಾ ಸೌದಿ ಅರೇಬಿಯಾಕ್ಕೆ ತೆರಳಬೇಕಾಗಿತ್ತು. ಸುಮಾರು ಐವತ್ತು ಮಂದಿ ಪ್ರಯಾಣಿಕರು mangalore ವಿಮಾನ ನಿಲ್ದಾಣಕ್ಕೆ ತಲುಪಿದ ತಲುಪುವ ಕ್ಷಣದವರೆಗೂ ಯಾವುದೇ ಒಂದು ಅವರಿಗೆ ಇನ್ಫಾರ್ಮೇಷನ್ ಇಲ್ಲ, ಯಾವುದೇ ಒಂದು ಮಾಹಿತಿ ನೀಡಲಿಲ್ಲ. ಅಲ್ಲಿ ತಲುಪಿದ ನಂತರ ಅವರು ಹೇಳ್ತಾ ಇದ್ದಾರೆ ನಿಮ್ಮ ಫ್ಲೈಟ್ ಕ್ಯಾನ್ಸಲ್ ಆಗಿದೆ ಎಂದು. ಅದಕ್ಕೆ ಯಾವುದೇ ಒಂದು ಅಲ್ಲಿಯ INDIGO ಸಂಸ್ಥೆಯ ಅಧಿಕಾರಿಗಳಾಗಲಿ ಅಲ್ಲಿಯ ಸಿಬ್ಬಂದಿಗಳಾಗಲಿ ಯಾವುದೇ ಒಂದು ಉತ್ತರವನ್ನು ನೀಡುವಷ್ಟು ಅವರಿಗೆ ಏನು ಅವರಿಗೆ ತೋಚುವುದಿಲ್ಲ ಏನು ಹೇಳಬೇಕಂತ. ಅಷ್ಟೊಂದು ವಿಮಾನ ಇದರಲ್ಲಿ ಅವರದ್ದು ಒಂದು ಅಸ್ತವ್ಯಸ್ತವಾಗಿದೆ ಅವರದ್ದು ಕಾರ್ಯಾಚರಣೆ. ಇದರಿಂದಾಗಿ ನಮಗೆ ಅಲ್ಲಿ ಸೌದಿ ಅರೇಬಿಯಾದಲ್ಲಿ ಮುಂಗಡವಾಗಿ ನಾವು ಹೋಟೆಲ್ ಬುಕ್ಕಿಂಗ್ ಮಾಡಬೇಕಾಗ್ತದೆ, ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ತೆಗಿಬೇಕಾಗಿದ್ರೆ ಮಕ್ಕಾ ಮತ್ತು ಮದೀನಾದಲ್ಲಿ ಎರಡು ಕಡೆ ಸಹ ಮುಂಗಡವಾಗಿ ನಾವು ಪಾವತಿಸಿದ ಹಣ ಅದು ರಿಟರ್ನ್ ಕೊಡುವುದಿಲ್ಲ, ಅವರು ಅದು ಮರುಪಾವತಿ ಮಾಡುವುದಿಲ್ಲ. ಆದ್ದರಿಂದ ಈ ಫ್ಲೈಟ್ ಹೀಗೆ ರೀಶೆಡ್ಯೂಲ್ ಆಗುವಾಗ ನಮಗೆ ತುಂಬ ಕಷ್ಟ ಅನುಭವಿಸ್ತಾಗ್ತದೆ, ನಷ್ಟ ಸಹ ಅನುಭವಿಸಬೇಕಾಗ್ತದೆ. ಇದರಿಂದಾಗಿ ಪ್ರಯಾಣಿಕರು ಕೂಡ ತುಂಬ ಕಷ್ಟವನ್ನು ಅನುಭವಿಸ್ತಾರೆ. ಅವರು ಅದಕ್ಕೆ ಬೇಕಾದ ಮುಂಚಿತವಾಗಿ ಎಲ್ಲ ಪ್ರಯಾಣಿಕ ಸಿದ್ಧತೆಗಳನ್ನು ಮಾಡಿ ಅವರ ಬ್ಯಾಗ್ಗಳನ್ನು ಕಟ್ಟಿಕೊಂಡು ಏರ್ಪೋರ್ಟ್ ಬಂದ ತಕ್ಷಣ ಅವರು ನಿರಾ ಒಂದು ನಿರಾಶೆ ಆಗ್ತದೆ ಅವರಿಗೆ, ನಮ್ಮ ಫ್ಲೈಟ್ ಕ್ಯಾನ್ಸಲ್ ಆಯಿತು ಅಂತ. ಅವರಿಗೆ ನಾವು ಸಮಾಧಾನ ಪಡಿಸಬೇಕು, ಅವರಿಗೆ ನಾವು ತಿಳಿಸಬೇಕಾಗ್ತದೆ ಇದರ ವಿಷಯ. ನಮ್ಮ ಸೈಡಿಂದ ಏನು ಇದಕ್ಕೆ ಇದಿಲ್ಲ, ಇದು ಏರ್ಲೈನ್ಸಿಂದ ಆದ ಒಂದು ಇದಾಗಿದೆ. ಆದ್ದರಿಂದ ಅವರು ನಮ್ಮೊಂದಿಗೆ ಸಹಕರಿಸಲಿಕ್ಕೆ ಅವರಿಗೆ ನಾವು ತುಂಬ ಅವರಿಗೆ ಒಂದು ಕನ್ವಿನ್ಸ್ ಮಾಡಬೇಕಾಗ್ತದೆ. ಈ ರೀತಿ ಈ ಒಂದು INDIGO ದ ಎಲ್ಲ ಕಡೆಯಿಂದ ನಮಗೆ ನಷ್ಟ ಅನುಭವಿಸಾಗ್ತದೆ. ಇಂಟರ್ನ್ಯಾಷನಲ್ ಈಗ ಫ್ಲೈಟ್ ಕನೆಕ್ಷನ್ ಇದ್ದರೆ ಎಲ್ಲಿಯಾದರೂ ಬಂದು ಮುಂಬೈ, ಡೆಲ್ಲಿ ಅಥವಾ Bangalore ಲ್ಲಿ ಉಳ್ಕೊಂಡ್ರೆ ಅವರಿಗೆ ನಿಯಮ ಪ್ರಕಾರ ಅವರಿಗೆ ಅಕೊಮಡೇಷನ್, ಅವರಿಗೆ ವಸತಿಯ ಸೌಕರ್ಯ ಮಾಡಬೇಕು, ಅವರಿಗೆ ಊಟದ ವ್ಯವಸ್ಥೆ ಮಾಡಬೇಕು, ಅವರಿಗೆ ಬದಲಿ ಫ್ಲೈಟ್ನ ವ್ಯವಸ್ಥೆ ಮಾಡಬೇಕು. ಹೀಗೆಲ್ಲ ರೂಲ್ಸ್ ಇದೆ. ಇದನ್ನು ಯಾವುದನ್ನು ಸಹ ಎಲ್ಲವನ್ನು ಸಹ ಕಡೆಗಣಿಸ್ತಾ ಇದೆ. ಇದಕ್ಕೆ ನಮ್ಮದು ಈ ವಾಯುಯಾನ ಸಚಿವಾಲಯ ಮತ್ತು ಡಿ ಜಿ ಸಿ ಎ ಇದರೆಲ್ಲರೂ ಹೊಣೆ ಆಗಿರ್ತಾರೆ. ನಮ್ಮ ಸರ್ಕಾರ ಕೂಡ ಇದಕ್ಕೆ ಮಧ್ಯಪ್ರವೇಶಿಸಿ ಇದನ್ನು ಇದು ಮಾಡಬೇಕು, ಏನು ಸೋಲ್ವ್ ಮಾಡಿ ಕೊಡಬೇಕು. ಅಲ್ಲದೆ ಇದಕ್ಕೆ ಮರು ವ್ಯವಸ್ಥೆ ಮಾಡಬೇಕು. ಫಾರ್ ಎಕ್ಸಾಂಪಲ್, mangalore ಇಂದ ನಮಗೆ ಯಾವುದೇ ಇದಿಲ್ಲ, ಇದೆಲ್ಲ ಮೋನೋಪೊಲಿ ಆಗಿದೆ, ಎಲ್ಲ INDIGO INDIGO ಸಹಸ್ರಾರು ಫ್ಲೈಟ್ ಇದೆ INDIGO, ಎಲ್ಲರೂ ಅದನ್ನೇ ಸೆಲೆಕ್ಟ್ ಮಾಡಬೇಕಾಗ್ತದೆ, ಬೇರೆ ಆಪ್ಷನ್ ಇಲ್ಲ. ಈಗ mangalore ಇನಿಂದ ಹೋಗೋದಾದರೆ INDIGO ಮತ್ತು ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಎರಡೇ ಫ್ಲೈಟ್ ಇರೋದು, ಎರಡೇ ಫ್ಲೈಟ್. ಈಗ Bangalore, ಡೆಲ್ಲಿ ಅಥವಾ ನಾವು ಮುಂಬೈಗೆ ಕಂಪೇರ್ ಮಾಡಿದರೆ ಅಲ್ಲಿ ಬೇರೆ ಬೇರೆ ವಿಮಾನ ಇದೆ. ಏರ್ ಅಲ್ಲಿ ಇತಿಹಾದ್ ಇದೆ, ಸೌದಿ ಏರ್ಲೈನ್ಸ್ ಇದೆ, ಏರ್ ಅರೇಬಿಯಾ ಇದೆ, ಫ್ಲೈನಾಸ್ ಇದೆ. ಅವರಿಗೆ ಬೇರೆ ವಿಮಾನದಲ್ಲಿ ಪ್ರಯಾಣಿಸ್ಬೋದು. ಆದರೆ mangalore ಇನಲ್ಲಿ ಎಲ್ಲರೂ ಸಹ ವಯಾ ಫ್ಲೈಟ್ನಲ್ಲಿ ಹೋಗಬೇಕಾಗ್ತದೆ. ಒಂದೇ ಆಪ್ಷನ್ ಇರೋದು ಏರ್ ಇಂಡಿಯಾ ಎಕ್ಸ್ಪ್ರೆಸ್, ಬೇರೆ ಇಲ್ಲ.
ವೀಕ್ಷಕರೇ, ಇದು ಇವರ ಒಬ್ಬರ ಆಕ್ರೋಶವಲ್ಲ. ಇಂತಹ ಸಮಸ್ಯೆ ಸಾವಿರಾರು ಜನರು ಅನುಭವಿಸಿದ್ದಾರೆ. ಇಂತಹ ಬೇಜವಾಬ್ದಾರಿಯಾಗಿ ವರ್ತಿಸೋದು ಒಂದು ಪ್ರತಿಷ್ಠಿತ ಕಂಪನಿಗೆ ಶೋಭೆ ತರುವಂಥದ್ದಲ್ಲ. ಅನುಕೂಲಕ್ಕಾಗಿ ವಿಮಾನದಲ್ಲಿ ಪ್ರಯಾಣ ಮಾಡಿದರೆ ಈ ರೀತಿ ನರಕಯಾತನೆ ಕಟ್ಟಿಟ್ಟ ಬುತ್ತಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಇವತ್ತು ಸರಿಯಾಗ್ಬೋದು, ನಾಳೆ ಸರಿಯಾಗ್ಬೋದು, ನಾಡಿದ್ದು ಸರಿಯಾಗ್ಬೋದು, ಮುಂದಿನ ವಾರ ಸರಿಯಾಗ್ಬೋದು ಅಂತ ಈ ಕಳೆದ ಹದಿನೈದು ದಿನಗಳಿಂದ ಈ ಒಂದು ಯಾತನೆ ಪ್ರಯಾಣಿಕರು ಅನುಭವಿಸ್ತಾ ಇರುವಂಥದ್ದು. ಸರ್ಕಾರ ಮಾತ್ರ ಮೌನವಾಗಿದೆ. ಉಳ್ಳವರು ಏನಾದರೂ ಮಾಡಿ ಹೋಗ್ತಾರೆ, ಆದರೆ ಅಶಕ್ತರು, ರೋಗಿಗಳು ಅಥವಾ ಮಿಡಲ್ ಕ್ಲಾಸ್ನವರು ಏನ್ ಮಾಡಬೇಕು? ಓಕೆ, ತಾಂತ್ರಿಕ ಸಮಸ್ಯೆ ಏನೇ ಆಗಿರ್ಬೋದು, ಅಟ್ಲೀಸ್ಟ್ ಪ್ರಯಾಣಿಕರಿಗೆ ಒಂದು ಮಾನವೀಯ ನೆಲೆಯಲ್ಲಿ ಏನಾದರೂ ಒಂದು ಸರ್ವಿಸ್ ಕೊಟ್ರೆ, ಅದಕ್ಕೆ ಒಂದು ರೆಸ್ಪಾಂಡ್ ಕೊಟ್ರೆ, ಅಥವಾ ಒಂದು ಏನೋ ಒಂದು ಇಮೇಲ್, ಕಾಲ್, ಮೆಸೇಜ್ ಏನಾದರೂ ಒಂದು ರೀತಿಯಲ್ಲಿ ಸ್ಪಂದಿಸಬಹುದಲ್ವಾ? ಇವ್ರ ಗಂಟೆ ಏನು ಹೋಗುತ್ತೆ? ಅಲ್ಲ, ಈ INDIGO ದೊಂಬರಾಟ ಮುಗಿಯುವ ಲಕ್ಷಣ ಅಂತೂ ಕಾಣ್ತಾ ಇಲ್ಲ. ಅಟ್ಲೀಸ್ಟ್ ಇದಕ್ಕೆ ಪರಿಹಾರ ಯಾವಾಗ ದೊರಕ್ತದೆ ಅಂತ ಅದೂ ಗೊತ್ತಿಲ್ಲ. ನೋಡೋಣ, ಕಾದ್ ನೋಡ್ಬೇಕಾಗಿದೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.